ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ನಿನ್ನೆ ರಾತ್ರಿ ಬಂದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಮಲಗಿದ್ದಾರೆ, ನಾನು ಕೂಡ ಇವಾಗ ಎದ್ದೆ. ಇವಾಗ ಎದ್ಬಿಟ್ಟು ಹೋಗಿ ಎಲ್ಲ ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕ್ಬೇಕು ಮೊದಲು. ಹಾಗೆ ಇವತ್ತು ಊರಿಗೆ ಹೊರಟಿದ್ದಾರೆ. ಅದಕ್ಕಿಂತ ಮುಂಚೆ ಇವತ್ತು ಎರಡು ದೇವಸ್ಥಾನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಏನು ಅಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು.
ಹೋಗ್ಬೇಕು ಹಾಳು ಮುಖ ಯಾರಿಗೂ ತೋರಿಸ್ಬಾರ್ದು.
ಗೈಸ್, ಇಲ್ಲಿ ಎಲ್ಲರೂ ಟಿಫನ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಯ್ ಅಕ್ಕ, ಏನು ಮಾಡ್ತಾ ಇದೆಯಾ?
ಬಾಂಡಿ ಕೂಡ.
ಮಂಗಳಕ್ಕ ಸ್ಪೆಷಲ್ ಆಮ್ಲೆಟ್ ಅಲ್ಲ, veg omelette.
ಹಾಂ, Veg omelette.
Veg omelette ready ಆಗಿದೆ ಫ್ರೆಂಡ್ಸ್. ರೆಸಿಪಿ ತೋರಿಸ್ಬೋದಿತ್ತು, ಕಸ ಗುಡ್ಸೋದ್ರಲ್ಲಿ ಬ್ಯುಸಿ ಆಗಿದೆ. ಇದು ಚಟ್ನಿ. ಇವರು ಎಂತ ರೈಸು?
ಚಟ್ನಿ ಮಾಡಕತ್ತಿಲ್ಲಕ್ಕ, ಒಂದ್ ಸ್ವಲ್ಪ ಜಾಸ್ತಿನೇ ಮಾಡಕ್ಕ, ಇನ್ನೊಂದ್ ಚೂರು.
ಹ್ಞೂ ಹ್ಞೂ ಐತಲ್ಲ ಕೊಬ್ಬರಿ
ಮಸಾಲ ರೈಸಾ
ಕೊಬ್ಬರಿ ಎಲ್ಲ ಐತಲ್ಲಕ್ಕ, ತಪ್ಪ.
ಫ್ರೆಂಡ್ಸ್? ಇದು ಮಸಾಲ ರೈಸ್ ಮಾಡ್ತಾ ಇದ್ದಾರೆ ಇವರು. ಇಬ್ರು ಒಂದೊಂದು ವೆರೈಟಿ ಮಾಡ್ತಾ ಇದ್ದಾರೆ.
ಎಲ್ಲಿಟ್ಟಿದ್ದೀನಿ ಉಳ್ದಿದ್ದು ಬಟ್ಲು.
ಇಲ್ಲಕ್ಕ.
ಇವರು ಬಿಸಿನೀರು ಕುಡಿತಾ ಇದ್ದಾರೆ ಫ್ರೆಂಡ್ಸ್. ಪಾಪ ನಿನ್ನೆ ಫುಲ್ ತಲೆನೋವಾಗ್ಬಿಟ್ಟಿತ್ತು, ಪೇಷಂಟ್ ಆಗಿದ್ರು. ಊರಿಗೆ ಬಂದು ಅಲ್ಲಿಂದ ಹಂಗೆ ಹೋಗ್ತೀವಿ ಅಂತ ನಿಂತ್ಬಿಟ್ಟಿದ್ರು. ನಾವು ಹಠ ಮಾಡಿ ಕರ್ಕೊಂಡ್ಬಂದಿದ್ದೀವಿ. ಮನೆಗೆ ಬಂದಾರ ಹತ್ರ ಕೆಲಸ ಮಾಡಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಇನ್ನೂ ಮುಖನೇ ತೊಳೆದಿಲ್ಲ, ಕಸ ಗುಡಿಸಿ ಬಾಗ್ಲು ನೀರಾಕ್ ಬಂದೆ ಇವಾಗ. ಇವಾಗ ಹೋಗಿ ಫ್ರೆಶ್ ಅಪ್ ಆದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ದೋಸೆ ರೆಡಿ ಆಗಿದೆ. ಹಾಗೆ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಬೋಂಡ ಮಾಡ್ತಾ ಇದ್ದಾರೆ. ಇಲ್ಲಿ ಪರೋಟ ಮಾಡ್ತಾ ಇದ್ದಾರೆ. ವೆರೈಟಿ ಅಡುಗೆ ಗೈಸ್ ಇವತ್ತು. ಹಂಚು ಕಾಯ್ತಾ ಇದೆ. ಅಡುಗೆ ಮನೆ ಮಿಸ್ಸಿ ಆಗಿದೆ, ಏನು ಅನ್ಕೋಬೇಡಿ. ಹಾಗೆ ರೈಸ್ ರೈಸ್ ಇಲ್ಲೊಂದು ವೆರೈಟಿ ಇದೆ friends, masala rice. Variety variety tiffin ಮಾಡಿದ್ದಾರೆ. ಅದು ಪರೋಟ, ಇದು ವೆಜ್ ಆಮ್ಲೆಟ್ಟು, ಇದು ಮೊಸರು ವಡ, ಇದು ಮಸಾಲ ರೈಸ್, ಅದು ಚಟ್ನಿ. ಇವಾಗೆಲ್ಲ ಬ್ಯಾಟಿಂಗ್ ಮಾಡಬೇಕು ಫ್ರೆಂಡ್ಸ್ ನಾವು.
ನಾವು ಯಾವಾಗಿದ್ರು ಮೆಮೊರಿ ಇರ್ತಾವ. ಇದು ನೋಡಿ, ನಾವು ಒನ್ ಅವರ್ಗೆ ಹೋಗಿದ್ವಿ ನಾವು, ಬಬ್ಲು ಬರ್ತಡೇ ದಿನ ಹೋಗಿದ್ದೀವಲ್ಲ.
ಎಲ್ಲ ತಿಂಡಿ ತಿಂತಾ ಇದ್ದೀವಿ ಗೈಸ್ ನಾವು.
ಬರ ಏನಾದ್ರು ಕುಂತ
ಫ್ರೆಂಡ್ಸ್, ಇವಾಗ ಎಲ್ಲರೂ ಕುತ್ಕೊಂಡು ತಿಂಡಿ ತಿಂತಾ ಇದ್ದೀವಿ. ತಿಂಡಿ ತಿಂದಮೇಲೆ ಮತ್ತೊಂದು ಪ್ಲೇಸಿಗೆ ಹೊರಡ್ತೀವಿ.
ಇದೇನು ಇಷ್ಟಕ್ಕೊಂದು ಬಿಟ್ಟಾರ?
ಒಂದೊಂದು ಆಕೈತಿ.
ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇವಾಗ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಕಡೂರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ, ಅದಕ್ಕೋಸ್ಕರ ಕರ್ಕೊಂಡು ಹೋಗಿ ಬರೋಣ.
ಮಮ್ಮಿ ಒಂದ್ ಗಂಟೆ ಟ್ರೈನಿಗೆ ಬರ್ತೀಯ ಇಲ್ಲ ಅಂತ.
ಅವರೆಲ್ಲ ನೋಡಿಲ್ಲ, ಅಕ್ಕ ಮತ್ತು ಉಷಾ ಅವರೆಲ್ಲ ನೋಡಿಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಬರೋಣ ಅಂತ ಎಲ್ಲರೂ ಕೂಡ ರೆಡಿಯಾಗಿ ಕೂತಿದ್ದೀವಿ.
ನಾನು
ಹಾಯ್ ಹೇಳ್ರಿ ಎಲ್ಲರೂ.
ಹಾಯ್.
ಇವ್ರು ಮೇಡಮ್ ಅವ್ರು ಫೋನ್ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನಮಸ್ಕಾರ ಅಂತ ಇದ್ದಾರೆ.
ಇವ್ರು ಚಿಕ್ಕಳ ದೊಡ್ಡಳಕ್ಕ?
ಚಿಕ್ಕವಳು.
ಫ್ರೆಂಡ್ಸ್ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ, ಇವಾಗ ಹೊರಡಬೇಕು.
ನಮ್ಮ
ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಅಲ್ಲ ನಾನು
ಫ್ರೆಂಡ್ಸ್, ನಾವು ಮೊದಲು ಬಂದಿದ್ದು ಸಾಸಲು ಭೂತಪ್ಪ ದೇವಸ್ಥಾನಕ್ಕೆ. ಆಲ್ರೆಡಿ ಒಂದು ವ್ಲಾಗಲ್ಲೂ ಎರಡು ವ್ಲಾಗಲ್ಲೂ ತೋರಿಸಿದ್ದೀನಿ. ತುಂಬ ಪವರ್ಫುಲ್ ದೇವಸ್ಥಾನ ಇದು ಸಾಸಲು ಭೂತಪ್ಪ ದೇವಸ್ಥಾನ. ಇದನ್ನು ಹೋಗ್ಬಿಟ್ಟು ಫಸ್ಟು ಇಲ್ಲಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ನಮ್ಮೂರ ಹತ್ರ ಇರುವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಮೊದಲು ಸಾಸಲು ಭೂತಪ್ಪ ದೇವಸ್ಥಾನಕ್ಕೆ ಬಂದಿದ್ದೀವಿ. ಖಾಲಿ ಇತ್ತು, ಅಷ್ಟೇನು ರಶ್ ಇರಲಿಲ್ಲ. ಹಾಗಾಗಿ ಬಂದ್ಬಿಟ್ಟು ಮೊದಲು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮರ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇದು ಎಲ್ಲ ಕಡೆ ಬಂದಿದೆ ಅದು ಬೇರುಗಳು, ಅದನ್ನು ನೋಡ್ತಾ ಇದ್ವಿ. ಹಾಗೆ ಹಣ್ಣು ಕಾಯಿ ತೊಗೊಳ್ಳೋಣ ಅಂತ ಹಣ್ಣು ಕಾಯಿ ತೊಗೊಳಕ್ಕೆ ಬಂದ್ವಿ. ಫ್ರೆಂಡ್ಸ್, ಆಲ್ರೆಡಿ ಕೋಟೆಗೆ ಹೋಗಿರೋದು ಮತ್ತು ಮಾರಿ ಕಣಿವೆಗೆ ಹೋಗಿರೋದು ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು. ಮೊದಲು ದೇವಸ್ಥಾನದ ಹತ್ರ ಹೋದ್ವಿ, ಆಮೇಲೆ ಹಣ್ಣು ಕಾಯಿ ಮಾಡಿಸೋಣ ಅಂದರು. ಅದಕ್ಕೋಸ್ಕರ ಸರಿ ಅಂತ ಹಣ್ಣು ಕಾಯಿ ತೊಗೊಳಕ್ಕೆ ಬಂದ್ವಿ. ತೊಗೊಬಂದು ಮತ್ತೆ ಹಣ್ಣು ಕಾಯಿ ಮಾಡಿಸೋಕ್ಕೆ ಬಂದಿದ್ದೀವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಪಕ್ಕದಲ್ಲೇ ಇರುವಂತಹ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಒಳಗಡೆ ಬಂದ್ವಿ. ಇವಾಗ ಖಾಲಿ ಇತ್ತು, ಚೆನ್ನಾಗಿ ದರ್ಶನ ಆಯಿತು. ಹಾಗಾಗಿ ಇಲ್ಲಿ ಯಾರು ಓಡಾಡಿದ್ರೂ ಫ್ರೆಂಡ್ಸ್ ಕಾರ್ನ ನಿಲ್ಲಿಸ್ಬಿಟ್ಟು, ಇಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಇದು ಗೇಟ್ ಇದೆ, ಹಾಗಾಗಿ ಅಲ್ಲಿ ನಿಲ್ಲಿಸ್ಬಿಟ್ಟೆ ಹೋಗ್ತಾರೆ ತುಂಬ ಜನ.
ಎರಡು ನಿಮಿಷ ಆಯ್ತು ಕಲ್ಲೆತ್ತನ.
ನಮಸ್ಕಾರ ಮಾಡಿಕೊಂಡು ಮತ್ತೆ ನಮ್ಮೂರಿಗೆ ವಾಪಸ್ ಬಂದ್ವಿ. ನಮ್ಮೂರಿಂದ ಒಂದು ಮೂರು ಕಿಲೋಮೀಟ್ರ್ ಇರುವಂತಹ ಕಡೂರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಕ್ಕ ನೋಡಿದ್ದಾರೆ, ಆ ಅಕ್ಕ ಮತ್ತು ಇನ್ನೊಬ್ಬರ ಅಕ್ಕ ನೋಡಿಲ್ಲ, ಅದಕ್ಕೋಸ್ಕರ ಅವ್ರಿಗೆ ತೋರಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತಿರಿ ಬೇರೆ ಕಡೆ ಇನ್ನೊಂದೆರಡು ಪ್ಲೇಸ್ ತೋರಿಸ್ತೀವಿ ಅಂದ್ವಿ. ಇಲ್ಲ ಲೇಟಾಗುತ್ತೆ, ಇನ್ನೊಂದು ಸಲ ಬರ್ತೀವಿ ಅಂತ ಹೇಳಿ ಅವ್ರು ಇವತ್ತು ಹೊರಟರು. ಸಂಜೆ ಊರಿಗೆ ಹೋಗ್ತಾರೆ, ಹಾಗಾಗಿ ಕಡೂರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬರ್ತಿದ್ದೀವಿ. ಸಾನುದು ಇವತ್ತು ಸ್ಕೂಲಿತ್ತು, ಹಾಗಾಗಿ ಅವಳನ್ನ ಸ್ಕೂಲಿಗೆ ಕಳಿಸಿ ಬಂದಿದ್ದೀವಿ. ನಾವೇ ಮೂರು ಜನ, ಮೂರು ಜನ ಅಲ್ಲ ಫ್ರೆಂಡ್ಸ್, ನಾಲ್ಕು ಜನ ಬಂದಿದ್ದೀವಿ. ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿಬಿಟ್ಟು ಕಳಿಸಿ ನಾವು ಬಂದಿದ್ದೀವಿ ದೇವಸ್ಥಾನಕ್ಕೆ. ಇಲ್ಲೂ ಅಷ್ಟೇ ಚೆನ್ನಾಗಿ ದರ್ಶನ ಆಯಿತು. ನಾವು ಸೂಳೆಕೆರೆಗೆ ಹೋಗೋಣ ಅಂದ್ಕೊಂಡಿದ್ವಿ ಇವತ್ತು, ಮತ್ತು ಟ್ರೈನ್ ಐದು ಗಂಟೆಗಿದೆ, ಲೇಟ್ ಆಗಿಬಿಡುತ್ತೆ ಅಂತ ಹೋಗಲಿಲ್ಲ. ಬರೋಕ್ಕೆ ಕಡೂರು ದೇವಸ್ಥಾನಕ್ಕೆ ಬಂದ್ವಿ, ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ. ಇಲ್ಲೂ ಕೂಡ ಅಷ್ಟೇ ದರ್ಶನ ತುಂಬ ಚೆನ್ನಾಗಾಯಿತು. ಒಂದು ರೌಂಡ್ ಪ್ರದಕ್ಷಿಣೆ ಹಾಕೋಣ ಅಂತ ಹೋಗ್ತಾ ಇದ್ದೀವಿ.
ಒಂದು ರೌಂಡ್ ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟ್ವಿ ನಾವಿವಾಗ. ಹಾಗೆ ಇಲ್ಲಿ ನಾಗರ ಕಲ್ಲುಗಳೆಲ್ಲ ಇದ್ದಾವೆ, ಅಲ್ಲಿಗೆ ಹೋಗ್ಬಿಟ್ಟು ಮೊದಲು ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಎರಡು ದಿನ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್. ನಾವು ಮನೆಯಲ್ಲೇ ಇಲ್ಲ, ಬರೀ ಅಲ್ಲಿ ಇಲ್ಲಿ ಅಂತ ಓಡಾಡಿದ್ದೀವಿ. ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಇವಾಗ ಅಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಹೋಗ್ತಿದ್ದೀವಿ ಫ್ರೆಂಡ್ಸ್. ಮಳೆ ಬಂದಾಗ ಇಲ್ಲಿವರೆಗೂ ಇರುತ್ತೆ ನೀರು, ಇವಾಗ ಸ್ವಲ್ಪ ಕೆಳಗಡೆ ಇದೆ. ಇಲ್ಲಿ ತುಂಬ ಜನ ಸ್ನಾನ ಕೂಡ ಮಾಡ್ತಾರೆ. ಹಾಗೆ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾಯಿದ್ದೀವಿ, ಒಳಗಡೆ ಹೋಗೋಣ ಅಂತ. ಈ ದೇವಸ್ಥಾನಕ್ಕಂತೂ ಎಷ್ಟು ಸಲ ಬಂದರೂ ಬೇಜಾರಾಗಲ್ಲ ಫ್ರೆಂಡ್ಸ್. ಇಲ್ಲಿ ಬಂದರೆ ಏನೋ ಒಂಥರ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಕಡೂರಲ್ಲಿ ಮನಸ್ಸಿಗೆ ನೆಮ್ಮದಿ ಸಮಾಧಾನ ಅನಿಸುತ್ತೆ ಫ್ರೆಂಡ್ಸ್. ನಮ್ಮ ಮಕ್ಕಳಿಗಂತೂ ಎಲ್ರಿಗೂ ಇಷ್ಟ ಈ ದೇವಸ್ಥಾನಕ್ಕೆ ಬರೋಕ್ಕೆ. ಚೆನ್ನಾಗಿದೆ ದೇವಸ್ಥಾನ, ಹಾಗೆ ಪ್ರಶಾಂತವಾಗಿ ಚೆನ್ನಾಗಿರುತ್ತೆ. ಇಲ್ಲೂ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಅಲ್ಲಿ ಹೆಣ್ಣು ದೇವರಿದೆಯಲ್ಲ, ಅಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡ್ವಿ. ಅದಾದಮೇಲೆ ಪ್ರಸಾದ ಕೊಟ್ಟರು, ಊಟ ಮಾಡ್ತಿದ್ದೀವಿ
ಅಕ್ಕ
ನೋಡಿ ಹಿಂಗೆ ಹಿಡ್ಕೊಂಡು.
ಹೆಂಗ್ ಕೊಡ್ತಿದ್ರು ತೋರ್ಸು.
ಹ್ಞೂ, ಹೆಂಗೆ?
ನೆನ್ಪೈತಾ ಗೈಸ್? ಇದು ನೆನ್ಪಿದ್ಯಾ ನಿಮಗೆ?
ಲಾಲಿಪಾಪ್.
ಲಾಲಿಪಾಪು.
ಅದು ಚಾಕ್ಲೇಟ್ ಇದ್ದಂಗೆ ಇರ್ತೈತೆ ಲಾಲಿಪಾಪ್.
ಹ್ಮ್
ಇದು ಹೊರಟಾಗ ಒಂಥರ ತೆರಳು ರಫ್ ಆಗಿರ್ತೈತೆ.
ಟೊಮೊಟೊ ತಗೊಂಬರ್ತಿದ್ದೆ.
ಹ್ಮ್
ಯಾವ್ರ ಬರ್ನ ಯಾವ್ದು ಬೇಗ ಬೇರೆ ಬೈಕ್ ಕೈ ಅನ್ಕೊಂಬರ್ನ.
ಫ್ರೆಂಡ್ಸ್ ನೋಡಿ ಫ್ಯಾನ್ ಎಷ್ಟು ಜೋರಾಗಿ ತಿರುಗ್ತಿದೆ ಅಂತ.
ಹಾಂ, ಕರೆಂಟ್ ಬೇಡ, ಏನು ಬೇಡ.
ಕರೆಂಟ್ ಬೇಡ, ಏನು ಬೇಡ, ಗಾಳಿ ಫ್ಯಾನ್. ನೀವು ದುಡ್ಡು ಕೊಟ್ಟರು ಇಷ್ಟು ಗಾಳಿ ಸಿಗಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ತಿರುಗ್ತಿದೆ.
ಹಾಂ.
ಫ್ರೆಂಡ್ಸ್. ಇವಾಗ ನಮ್ಮ ಉಷಾಕ್ಕ ಅವರು ಊರಿಗೆ ಹೊರಟರು, ಅವ್ರಿಗೆ ಬಾಯ್ ಹೇಳ್ತಿದ್ವಿ. ಅವರು ಕೂಡ ನಿನ್ನೆ ಅಲ್ಲಿಂದನೇ ಹೊರಟಿದ್ರು, ಮತ್ತೆ ಬೆಳಗ್ಗೆ ಹೋಗಂತ್ರಿ ಅಂತ ಕರ್ಕೊಂಬಂದ್ವಿ. ಇವಾಗ ಅವ್ರಿಗೂ ಕೂಡ ದೇವಸ್ಥಾನ ಕರ್ಕೊಂಡೋಗಿ ಬಂದ್ವಿ. ಅವ್ರು ಮೊದಲು ಊರಿಗೆ ಹೋದರು, ಈಗ ಮತ್ತೆ ಅಕ್ಕ ಅವರು ಊರಿಗೆ ಹೊರಟಿದ್ದಾರೆ. ನಾವು ಇರ್ರಿ ಇರ್ರಿ ನಾಳೆ ಹೋಗಂತ್ರಿ ಅಂದರೆ ಏನು ಮಾಡಿದ್ರು ಕೇಳ್ತಾ ಇಲ್ಲ. ಇವತ್ತೇನೆ ಫ್ರೆಂಡ್ಸ್ ಒಂದೂವರೆ ಗಂಟೆ ಲೇಟಾಗಿ ಬಂದಿದೆ ಟ್ರೈನು. ನಾವು ನಾಲ್ಕು ಮುಕ್ಕಾಲಿಗೆ ಬಂದು ಕೂತಿದ್ದು, ಏಳುವರೆಗೆ ಬಂದಿದೆ ಟ್ರೈನು. ಬರ್ರಿ ಬರ್ರಿ ಅಂದರೆ ಇಲ್ಲ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ತಿದ್ರು. ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಲ್ಲೇ ಕೂತ್ಕೊಂಡ್ಬಿಟ್ಟು ಟ್ರೈನ್ ಬರೋವರೆಗೂ ಕಾದ್ವಿ. ಮನೆಗೆ ಹೋಗಿ ಬರೋಣ ಅಂದ್ಕೊಂಡ್ರೆ ಮತ್ತೆ ಬಂದರೆ ಆವಾಗ ಕಷ್ಟ ಟ್ರೈನ್ ಅಂದ್ಬಿಟ್ಟು ಬೇಡ ಇಲ್ಲೇ ಇರೋಣ ಅಂದರು. ಸಾನು ಪಾಪ ಬಂದ ತಕ್ಷಣವೇ ಸ್ಕೂಲಿಂದ ಹಂಗೆ ಕರ್ಕೊಂಬಂದಿದ್ದೀವಿ.
ಅದಕ್ಕೆ ಅವರು ನಾವು ಸೆಟ್ ಮಾಡ್ಕೊಂಡಿದ್ದೆ ಅಂತ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ತಿದ್ರು. ಇವತ್ತೊಂದಿನ ಇದ್ದೋಗ್ರಿ ಅಂದರೆ ಇರಲಿಲ್ಲ. ಅದಕ್ಕೆ ಸಾನು ಕೂಡ ಸೆಟ್ ಮಾಡ್ಕೊಂಡು ಕೂತಿದ್ಲು. ಅಷ್ಟರಲ್ಲಿ ಟ್ರೈನ್ ಕೂಡ ಬಂತು, ಹೊರಟರು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.